ಮಹಿಳೆ Missus Earth International grand winner title ಗೆದ್ಕೊಂಡ್ಬಂದಿದ್ದಾರೆ. ಆ, ಈಗಿನ ಕಾಲದಲ್ಲಿ ನಾನು ಶುರು ಮಾಡಿದಾಗ ಪ್ಯಾಜೆಂಟ್ಸ್ ಅಂದರೆ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅದು ಮದುವೆ ಆದ ಮಹಿಳೆಯರಿಗಂತೂ ಪ್ಯಾಜೆಂಟ್ ಅಂತ ಪರಿಚಯನೇ ಇರಲಿಲ್ಲ. ಆದರೆ ಇವಾಗಿನ ಕಾಲದಲ್ಲಿ ನೋಡಿ ಎಷ್ಟು ಬ್ಲಾಸ್ಟ್ ಬೂಮ್ ಆಗಿದೆ ಅಂದರೆ, ಎಲ್ಲಿ ನೋಡಿದ್ರು ಪ್ಯಾಜೆಂಟ್ಸು ಪ್ಯಾಜೆಂಟ್ಸು. ಮಿಸ್ಗಳಿಗಷ್ಟೇ ಅಲ್ಲ, ಮಿಸ್ಸಸ್ಗೂ ಆಗ್ತಾ ಇದೆ. ಈ ವರ್ಷ ಮಿಸಸ್ ವರ್ಲ್ಡು ಭಾರತ ಗೆದ್ಕೊಂಬಂತು, ಮಿಸಸ್ ಕಾಸ್ಮಾಸು ಭಾರತ ಗೆದ್ಕೊಂಬಂತು, ಮಿಸಸ್ ಗ್ಲೋಬು, ಈ ಥರ. ಬಟ್ ನಮ್ಮ ಕರ್ನಾಟಕದ ಮಹಿಳೆ ಪ್ರಥಮ ಬಾರಿಗೆ ಈ ದೊಡ್ಡ ಇಂಟರ್ನ್ಯಾಷನಲ್ ಪ್ಯಾಜೆಂಟ್ ಗೆದ್ಕೊಂಬಂದಿದ್ದಾರೆ ಅಂದರೆ ಅದು ನಮ್ಮೆಲ್ಲರ ಹೆಮ್ಮೆ, ಅದು ನಿಮ್ಮೆಲ್ಲರ ಹೆಮ್ಮೆ. ಆ, ಹಿಂಗಾಗಿ ನಾವು ಹೇಳೋದು ಬರೀ ಆ, ಭಾರತಕ್ಕಲ್ಲ, ಕರ್ನಾಟಕಕ್ಕಲ್ಲ. ಅವ್ರು ಅವ್ರು ಬರ್ ಆ, ಮೂಲತಃ ಮಂಗಳೂರವರು. ಅವ್ರಿಗೆ ಆ, ತುಳು ಭಾಷೆ ಜಾಸ್ತಿ ಮಾತಾಡೋದು, ಕನ್ನಡ ಆ, ಅಷ್ಟಕ್ಕಷ್ಟೇ. ಯಾಕಂದರೆ ಅವ್ರ ಮನೆಯಲ್ಲಿ ಎಲ್ಲ ಕಡೆ ತುಳು ಭಾಷೆನೇ ಜಾಸ್ತಿ ಮಾತಾಡೋದು. ಆ, ಹಿಂಗಾಗಿ ನಾವು ಒಂದೇ ಮಾತು ಹೇಳ್ತೀನಿ, ನಮ್ಮ ಮಹಿಳೆಯರು ಎಲ್ಲೇ ಹೋದರೂ ಟೈರ್ ಒನ್ ಸಿಟೀಸ್ ಅಂದರೆ ಬೆಂಗಳೂರು, ಆಮ್, ಚೆನ್ನೈ, ಆಮ್, ಆ, ಮುಂಬೈ, ಡೆಲ್ಲಿ, ಈ ಥರ ಸಿಟಿಯವರೇ ಹೋಗಿ ದೊಡ್ಡ ದೊಡ್ಡ ಪ್ಯಾಜೆಂಟ್ಸ್ನ ಗೆದ್ಕೊಂಬಂದಿದ್ದಾರೆ. ಆದರೆ ನಾವು ಕನ್ನಡಿಗರು ಒಂದು ಸಾಧಿಸಿ ತೋರಿಸಿದೀವಿ ಅಂದರೆ, ಟೈರ್ ಟು ಸಿಟೀಸ್ ಅಂದರೆ ಹಿಂದೆ ಹೋಗಿ ಮಂಗಳೂರಂಥ ಊರಿಂದನೂ ಬಂದು ಇಂಟರ್ನ್ಯಾಷನಲ್ಸ್ ಮಟ್ಟಿಗೆ ಹೋಗಿ ಅಲ್ಲಿ ಜಗತ್ತಿನ ಆ, ಇಪ್ಪತ್ತೆರಡು ದೇಶಗಳಿಂದ ಬಂದಂಥ ಕ್ಯಾಂಡಿಡೇಟ್ಸ್ ಜೊತೆ ಸ್ಪರ್ಧಿಸಿ ಅವರು ಗೆದ್ಕೊಂಬಂದಿದ್ದಾರೆ. ನಾ ಆ, ಈ ಪಯಣದಲ್ಲಿ ಬಹಳ ಮುಖ್ಯ ಏನಂದರೆ, ನೀವೆಲ್ಲ ನೋಡ್ತಿರೋ ಹಾಗೆ ಆ, ಈ ಇಂಟರ್ನ್ಯಾಷನಲ್ ಪ್ಯಾಜೆಂಟ್ಸಲ್ಲಿ ನಮ್ಮ ನ್ಯಾಷನಲ್ ಕಾಸ್ಟ್ಯೂಮ್ ರೌಂಡ್ಸ್ ಅಂತ ಬರುತ್ತೆ. ಅಲ್ಲಿ ನಾವು ನಮ್ಮ ದೇಶದ ಆ, ಸಾಂಸ್ಕೃತಿಕ ಏನನ್ನು ನಾವು ವ್ಯಕ್ತಪಡಿಸ್ತೀವಿ ಅನ್ನೋದು, ಅದನ್ನು ಇವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮೂಲತಃ ಮಂಗಳೂರಿನ ಒಬ್ಬರು ಕಲಾಕಾರರು. ಇವ್ರಿಗೆ ನಮ್ಮ ಟೈಗರ್ ಹೆಡ್ ಈ ಥರ ಮಾಡಿದ್ರಲ್ಲ, ನೀವು ನೋಡ್ಬಿಟ್ರೆ ನಿಜವಾಗ್ಲೂ ಟೈಗರ್ ಅವ್ರ ತಲೆ ಮೇಲೆ ಕೂತ್ಕೊಂಡಿದೆ ಅನ್ನೋ ಥರ ಇತ್ತು. ಆ ಮೋಸ್ಟ್ ಪ್ರಾಬ್ಲಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದು ವೈರಲ್ ಹೋಗ್ತಾ ಇದೆ ಪೋಸ್ಟು, ಯಾಕಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಮ್ಮ ದೇಶದ ನಮ್ಮ ಕಲಾಕಾರರು ಮಾಡಿ ಇವರು ಅದು ಎತ್ಕೊಂಡು ಹೋಗಿ ಅಲ್ಲಿ ದೇಶ ಅಲ್ಲಿ ಆ, ಆ, ಪ್ರಸ್ತುತಪಡಿಸಿದ್ದು ಅದು ನಮ್ಮೆಲ್ಲರ ಹೆಮ್ಮೆ. ಆ, ನಿಮ್ಮೆಲ್ಲರ ಮುಂದೆ ನಾನು ಹೇಳ್ತೀನಿ, ನಮ್ಮ ಕರ್ನಾಟಕದ ಮಂಗಳೂರಿನ ವಿದ್ಯಾ ಸಂಪತ್ ಕರ್ಕೇರ, Missus Earth International grand winner. ವಿದ್ಯಾ, ಒಂದೆರಡು ಮಾತು.
ನಮಸ್ತೆ ಆ, ಎ- ಎಲ್ಲರಿಗೆ ಧನ್ಯವಾದ ತುಂಬ. ನಿಮ್ಮದು ಎಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ನಮಗೋಸ್ಕರ ಇಲ್ಲಿ ಬಂದಿದ್ದು ನೀವು, ತುಂಬ ಧನ್ಯವಾದ. ನಮ್ಮದು ಹುಟ್ಟಿದ ಪ್ಲೇಸ್ ಮುಂಬೈ, ಅದು ನಮ್ಮದು ಊರು ಮಂಗಳೂರು, ದಕ್ಷಿಣ ಕರ್ನಾಟಕ. ನಾನು ಕನ್ನಡದಲ್ಲಿ ಸ್ವಲ್ಪ ಫ್ಲೂಯೆಂಟ್ ಇಲ್ಲ, ಆದರೆ ನಮಗೆ ಕನ್ನಡ ಇಷ್ಟ ಉಂಟು ಮಾತಾಡಲಿಕ್ಕೆ ಅಂತ ನಾನು ಅವ್- ಅವ್ರಿಗೆ ಹೇಳಿದ್ದು. ನಾನು ಮಾತಾಡೋದು ಕನ್ನಡದಲ್ಲಿಯೇ, ಅದು ಇಂಗ್ಲೀಷ್ ಅದೆಲ್ಲ ಬೇಡ ನಮಗೆ. ಅದು ಎಂಥ ಸಹ ಮಿಸ್ಟೇಕ್ ಇದ್ದರೆ ಸಾರಿ, ಕ್ಷಮಿಸಿ ನಮಗೆ. ಆ, ಇದು ಫೀಲ್ಡಲ್ಲಿ ನಾನು ಬಂದಿದ್ದು Just one year, one and half year. ಆದರೆ ನಮಗೆ ಚಿಕ್ಕಂದಿದ್ದು ತುಂಬ ಇಂಟ್ರೆಸ್ಟ್ ಇತ್ತು ಇದರಲ್ಲಿ, ಮಾಡ್ಲಿಂಗ್ ಮಾಡಬೇಕು, ಟಿ ವಿಯಲ್ಲಿ ಬರಬೇಕು ಅದೆಲ್ಲ. ಅದು ಅದು ಆಪರ್ಚುನಿಟಿ ಸಿಕ್ಕಲಿಲ್ಲ ನನಗೆ, ಯಾಕೆಂದರೆ ಸ್ವಲ್ಪ ಮಿಡಲ್ ಕ್ಲಾಸಲ್ಲಿ ನಾವು ಫ್ಯಾಮಿಲಿಯಲ್ಲಿ ಬಂದದ್ದು. ಮತ್ತು ಆಫ್ಟರ್ ಮ್ಯಾರೇಜ್ ನಮ್ಮದು ಮಂಗಳೂರಲ್ಲಿ ಆಗಿದ್ದು. ನಾನು ಇದು ಬಂದ ಮೇಲೆ ಸ ಹಸ್ಬೆಂಡ್ ಸಪೋರ್ಟ್ ಸಿಕ್ತು ನಮಗೆ ತುಂಬ, ಮತ್ತು ನಮ್ಮ ಫ್ಯಾಮಿಲಿ ಸಹ ಸಪೋರ್ಟ್ ಸಿಕ್ತು. ಅವ್ರದ್ದು ಇಂಟ್ರೆಸ್ಟಲ್ಲಿ, ನಮ್ಮದು ಇಂಟ್ರೆಸ್ಟಲ್ಲಿ, ಮತ್ತು ಇವ್ರದ್ದು ಸಪೋರ್ಟ್, ಮೇಡಮ್ ಸಪೋರ್ಟಲ್ಲಿ, ಮತ್ತು ಇನ್ನೊಂದು ಸರ್ ಇದ್ದಾರೆ ನಮ್ಮದು ಮಂಗಳೂರಲ್ಲಿ, ಅವ್ರದ್ದೆಲ್ಲ ಸಪೋರ್ಟ್ ಎಲ್ಲ ಸಪೋರ್ಟ್ ಮಾಡಿ ನಮಗೆ ಅದು ಸ್ವಲ್ಪ ಎಂಕರೇಜ್ ಮಾಡಿದ್ದಾರೆ. ಅದು ಸ್ವಲ್ಪ ಸ್ಪೀಡ್ ಬಂತು ನಮಗೆ ಎಂತ ಮಾಡಬೇಕಂತ. ಅದಕ್ಕೆ ಫಸ್ಟ್ ನಾನು ಮಂಗಳೂರಲ್ಲಿ ಮಿಸಸ್ ಮ್ಯಾಂಗ್ಳೂರ್ ಟ್ರೈ ಮಾಡಿದ್ದು. ಅದರಲ್ಲಿ ನಮಗೆ ರನ್ನರ್ ಅಪ್ ಸಿಕ್ಕಿತು. ಅದ್ರ ಮೇಲೆ ತುಂಬ ಇವರು ಎಂಕರೇಜ್ ಮಾಡಿದ್ದು, ನೆಕ್ಸ್ಟ್ ಕರ್ನಾಟಕ ಬನ್ನಿ, ಮತ್ತು ಇಂಡಿಯಾ ಉಂಟು, ಮತ್ತು ಇಂಟರ್ನ್ಯಾಷನಲ್ ಹೋಗ್ಬೋದಂತ. ಸೊ ಕರ್ನಾಟಕ ಮಿಸಸ್ ಕರ್ನಾಟಕ ಇತ್ತು, ಬ್ಯಾಂಗ್ಳೂರಲ್ಲಿ ಆಗಿದ್ದು ಲಾಸ್ಟ್ ಇಯರ್ದು. ಅದು ಆಗಿದ್ಮೇಲೆ ಅದ್ರ ವಿನ್, ಅದು ರನ್ನರ್ ಅಪ್ ಆಗಿ ಮಿಸಸ್ ಇಂಡಿಯಾ ಆಗಿ, ಮತ್ತೆ ಲಾಸ್ಟ್ ಇವರು ಇರೋದು ಇವ್ರದ್ದು ಈಗ ಇದು ಇದರಲ್ಲಿ ಬಂದಿದ್ದಾರೆ ನೀವು ಮಿಸಸ್ ಇಂಟರ್ನ್ಯಾಷನಲ್ ಹೋಗಿ ಅಂತ. ಅದಕ್ಕೆ ನಮಗೆ ತುಂಬ ಧೈರ್ಯನೇ ಇಲ್ಲ. ಮಿಸಸ್ ಇಂಟರ್ನ್ಯಾಷನಲ್ ಹೋಗಿ ನಮಗೆ ಎಲ್ಲ ಮಾತಾಡೋದು ಎಲ್ಲ ತುಂಬ ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ನರ್ವಸ್ ಆಗ್ತದೆ. ಯಾಕೆಂದರೆ ಫೋರ್ಟಿ ಕಂಟ್ರೀಸ್ ಬರ್ತಾರೆ ಅಲ್ಲಿ ಹೇಳಿದ್ದಾರೆ ನಮಗೆ. ಬೇರೆ ಬೇರೆ ಕಂಟ್ರೀಸ್ ಇತ್ತು, Ukraine, Russia, Singapore, Australia, U A E, ಹಾಗೆ ಎಲ್ಲ, ನ್ಯೂಜಿಲ್ಯಾಂಡ್. ಇಂಡಿಯಾದಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದು, ಒಬ್ಬಳೇ ಹೋಗಿದ್ದು ನಾನು. ಸೊ ಮತ್ತು ಇವ್ರು ಹೇಳಿದರೆ ಹೋಗಿ ಟ್ರೈ ಮಾಡಿ ನೋಡುವ ಎಂತ ಆಗ್ತದೆ ಅಂತ. ಸೊ ನಾನು ಹೋಗಿ ನಮ್ಮದು ಎಂತ ಇತ್ತು ಪರ್ಸ್ನಾಲಿಟಿ ನಾನು ಅಲ್ಲಿ ಹೋಗಿ ತೋರಿಸಿದ್ದು ಬಂದಿದ್ದು. ಈ ಗೊತ್ತಿಲ್ಲ ನಾನು ವಿನ್ ಆಗ್ತೇನಾ ಇಲ್ಲ, ನಾವು ವಿನ್ನೇ ಬೇಕು, ನಮಗೆ ಕ್ರೌನೇ ಬೇಕಂತ ಹೋಗಲಿಲ್ಲ. ಆದರೆ ನಮ್ಮ ಇಂಡಿಯಾಗೆ ಎಂತ ಎಂತ ಸಹ ಬರುವಾಗ ತಗೊಂಡು ಬರಬೇಕು ತನ್ ನಮಗೆ ಅದು ತಲೆಯಲ್ಲಿತ್ತು. ಅದು ನ್ಯಾಷನಲ್ ಕಾಸ್ಟ್ಯೂಮ್ ಆಗಿ ಇವ್ರು ಹೇಳಿದ್ದು, ನಾನೆಲ್ಲ ರೆಪ್ರೆಸೆಂಟ್ ಮಾಡಿದ್ದು ನ್ಯಾಷನಲ್ ಬರ್ಡ್, ನ್ಯಾಷನಲ್ ನಮ್ಮದು ಫ್ಲವರ್ ಮತ್ತು ನ್ಯಾಷನಲ್ ಆ್ಯನಿಮಲ್, ಅದು ಮೂರು ಜೊತೆ ಮಾಡಿ ನಾನು ಅದು ನ್ಯಾಷನಲ್ ಕಾಸ್ಟ್ಯೂಮ್ ನಾನು ಅಲ್ಲಿ ತೋರಿಸಿದ್ದು. ಈವನ್ ಟ್ಯಾಲೆಂಟ್ ರೌಂಡಲ್ಲಿತ್ತು, ಅಲ್ಲಿ ಅದರಲ್ಲಿ ನಾನು ಕಾಳಿ, ಅದು ದೇವಿ ನಮ್ಮದು ಗಾಡ್ ಉಂಟು, ಅದು ತೋರಿಸಿದ್ದು ನಾನು. ಮತ್ತು ತುಂಬ ರೌಂಡ್ ಇತ್ತು ಬೇರೆ ಬೇರೆ ಬೇರೆ. ಅದೇ ಓವರ್ ಆಲ್ ಟೋಟಲ್ ಅವ್ರಿಗೆ ಇಷ್ಟ ಆಗಿ, ನಮ್ಮದು ಪರ್ಸ್ನಾಲಿಟಿ ಇಷ್ಟ ಆಗಿ, ಮಾಡ್ಲಿಂಗ್ ಫೀಲ್ಡ್ ಎಲ್ಲರಿಗೆ ಅನಿಸ್ತದೆ ಕಿ ಅದು ಮಾಡಬೇಕು, ಇದು ಮಾಡಬೇಕು, ನಾವು ಅಲ್ಲಿ ಹೋಗಬೇಕು, ಹಾಗೆ ಎಲ್ಲ ಎಂತಿಲ್ಲ. ನಮ್ಮ ನಾವು ಜೆನ್ಯೂನ್ ಆಗಿ ಇರಬೇಕು. ಅಲ್ಲಿ ಹೋಗಿ ಎಂತ ಇದ್ದರೆ ನಮ್ಮದು ಪ್ಯೂರಿಟಿ ತೋರಿಸ್ಬೇಕು, ನಮ್ಮದು ಇನ್ನರ್ ಸೋಲ್ ಚೆನ್ನಾಗಿದ್ದರೆ ನಾವು ಎಂತ ಸಹ ಗೆಲ್ ಗೆಲ್ಬೋದು. ಅದು ನಮಗೆ ಅದು ಗೊತ್ತಿತ್ತು. ಮತ್ತು ನಮಗೆ ಒಂದು ಪ್ರೌಡ್ ಫೀಲಿಂಗ್ ಇತ್ತು ಕಿ ಇವರು ಒಂದು ಆಪರ್ಚುನಿಟಿ ಕೊಟ್ಟಿದ್ದು, ನೀವು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದು, ನಾನು ಅದು ಸಹ ನಾನು ಒಬ್ಬಳೇ, ಅದೊಂದು ಪ್ರೌಡ್ ಫೀಲ್ ಮಾಡಬೇಕು. ಇಂಡಿಯಾಗೆ ನಾನು ಒಬ್ಬಳೇ ಅದು ದೇಶ ಹೋಗಿ ರೆಪ್ರೆಸೆಂಟ್ ಮಾಡೋದು, ಸ್ಪೆಷಲಿ ಅದು ಮಂಗಳೂರು ಕರ್ನಾಟಕ ನಾನು ಹೋಗೋದು, ಅದು ತುಂಬ ಕಷ್ಟ ಹೋಗುದು. ಬೇರೆ ಬೇರೆ ಮುಂಬೈ ಅಲ್ಲಿ ಬರ್ತಾರೆ, ಅದು ಕರ್ನಾಟಕದಲ್ಲಿ ನಾನು ಫಸ್ಟ್ ಹೋಗುದು, ಅದು ಬೇರೆನಿತ್ತು ತಲೆಯಲ್ಲಿ. ಅಲ್ಲಿ ಹೋಗಿ ಎಲ್ಲ ರನ್ನರ್ ಅಪ್ಸ್ ಇತ್ತು, ವಿನ್ನರ್ ಆಯಿತು. ನಮಗೆ ಅದು ನಮ್ಮದು ಹೆಸರು ಬಂದರೆ ಶಾಕ್ ಆಗುದು ಕಿ ನಾನು ಗ್ರ್ಯಾಂಡ್ ವಿನ್ನರ್ ಆಗಿ ಬಂದಿದ್ದು ಅಂತ. ಎಲ್ಲ ವಿನ್ನರ್ ರನ್ನರ್ ಅಪ್ ಎಲ್ಲ ಇತ್ತು.
ಅದೇ ನಮಗೆ ನಮಗೆ ಪ್ರೌಡ್ ಅಲ್ಲ, ನಮಗೆ ಇಂಡಿಯಾ ಪ್ರೌಡ್, ಇಂಡಿಯಾ ಪ್ಲಸ್ ಕರ್ನಾಟಕ ಬಂತಲ್ಲ, ಅದು ನಮಗೆ ಪ್ರೌಡ್. ಅದು ಅದು ಸಹ ನಾನು ಫಸ್ಟ್ ಹುಡುಗಿ, ಅದು ಸಹ ಮಿಸ್ಸಸ್. ಮಿಸ್ಸಲ್ಲಿ ಎಲ್ಲರಿಗೆ ಚಾನ್ಸ್ ಇರ್ತದೆ, ತುಂಬ ಚಾನ್ಸ್ ಉಂಟು. ಆಫ್ಟರ್ ಮ್ಯಾರೇಜ್ ಅದು ತುಂಬ ಕಷ್ಟ. ಆಫ್ಟರ್ ಮ್ಯಾರೇಜ್ ಹಸ್ಬೆಂಡ್ ಸಪೋರ್ಟ್ ಇದ್ದರೆ ನಾವು ಎಂತ ಸಹ ಮಾಡ್ಬೋದು. ಅದಕ್ಕೆ ನಮಗೆ ಅದು ಇಂಟ್ರೆಸ್ಟ್ ಬಂತು, ಇಲ್ಲಿ ತನಕ ನಾನು ಬಂದಿದ್ದು. ಎಲ್ಲರಿಗೆ thank you.
Then
ಯಾಕೆ ಇಲ್ಲಿ ಬಂದಿದ್ದೀವಿ ಅಂತಂದರೆ, ಕೆಲವ್ರು ಮನೇಲಿ ಕೂತ್ಕೊಂತಾರೆ ಹೆಣ್ಮಕ್ಳು, ನಮ್ಮ ಕೈಯಲ್ಲಿ ಆಗಲ್ಲ ಅಂತಾರೆ, ಆಯಿತಾ, ಮನೆ ಕೆಲಸನೇ ಸಾಕು. ಕೆಲವ್ರು ಕೆಲಸ ಮಾಡ್ಕೊಂಬಂದು ಸುಸ್ತಾಯಿತು ಅಂತ ಕೂತ್ಕೊತಾರೆ. ಆದರೆ ಒಂದು ನಾವು ಅವ್ರಿಗೆ ವಿಷಯ ತಲುಪಿಸ್ಬೇಕೇನಂದರೆ, ನಿಮ್ಮಲ್ಲಿ ಆ ಪ್ರತಿಭೆ ಇದೆ, ಆ ಪ್ರತಿಭೆನ ನೀವು ಮುಂದೆ ಕಾಲಿಟ್ಟು ಧೈರ್ಯ ಕೊಟ್ಟರೆ ಈ ಥರ ವಿದ್ಯಾ ಥರ ನೀವು ಇಂಟರ್ನ್ಯಾಷನಲ್ಗೆ ಹೋಗಿ ಗೆಲ್ಕೊಂಡು ಬರ್ಬೋದು. ಆ ಪ್ರತಿಭೆಯನ್ನು ಯಾಕೆ ನೀವು ಮುಚ್ಚಿ ಮರಿ ಮಾಡಿ ಮನೇಲಿ ಇಟ್ಕೊತಾ ಇದ್ದೀರಾ? ಆಕೆ ಆ ಧೈರ್ಯ ಮಾಡಿ ಹೊರಗಡೆ ಬನ್ನಿ. ನಮ್ಮಂಥ ಪ್ಲ್ಯಾಟ್ಫಾರ್ಮ್ಸ್, ನಾನು ಒಬ್ಬಳೇ ಇಲ್ಲ, ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಸು ಬಂದಿದೆ ಇವಾಗ. ಸೊ ಎಲ್ಲ ಇಂಥ ಪ್ಲ್ಯಾಟ್ಫಾರ್ಮ್ಸಲ್ಲಿ ಕಾಲಿಟ್ಟು ಒಂದ್ಸಲ ನೋಡಿ, ಆ ಮುಚ್ಚಿಟ್ಟ ಪ್ರತಿಭೆ ಹೇಗೆ ಹೊರಗಡೆ ಬಂದರೆ ಅರಳತ್ತೆ ಅನ್ನೋದು ಒಂದು ಎಕ್ಸಾಂಪಲ್ ವಿದ್ಯಾ ಅವರಿದ್ದಾರೆ.
okay, thank you.
ನಮಗೆ ಇಂಪಾರ್ಟೆಂಟ್, ಯಾಕೆಂದರೆ ಎಲ್ಲರಿಗೆ ಒಂದು ರಿಕ್ವೆಸ್ಟು, ನಮ್ಮ ಹಾಗೇನೆ ತುಂಬ ಜನ ಇದ್ದಾರೆ. ನಾನೇ ಒಂದು ಎಕ್ಸಾಂಪಲ್, ನಾನು ಸಹ ಎನ್ಸಿದ್ದು ಜಸ್ಟ್ ಡ್ರೀಮ್ ಮಾಡಿದ್ದು ಕಿ ಹೋಗಬೇಕು ಹೋಗಬೇಕು ಹೋಗಬೇಕು, ಹೇಗೆ ಹೋಗಬೇಕು ಗೊತ್ತಿಲ್ಲ. ಇವರೆಲ್ಲ ಸಪೋರ್ಟ್ ಗೊತ್ತಾಗಿ ಮೇಲೆ ನಾವು ಬಂದಿದ್ದು. ಹಾಗೇನೆ ತುಂಬ ಜನ ಇದ್ದಾರೆ ಮಿಸಸ್ ಮದುವೆ ಆಗಿ ಮೇಲೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ, ನಮ್ಮದು ವಿಡಿಯೋ ಎಲ್ಲ ಇದು ವೈರಲ್ ಹೋಗಿದ್ರೆ, ನ್ಯೂಸಲ್ಲಿ ಬಂದರೆ, ಅವ್ರಿಗೆ ಸಹ ಒಂದು ಎಕ್ಸಾಂಪಲ್ ಗೊತ್ತಾಗ್ತದೆ ಕಿ ಮಿಸಸ್ ಮನೆಯಲ್ಲಿ ಕುತ್ಕೊಳ್ದು ಎಂತ ಸಹ ಮಾಡಿ ಡ್ರೀಮ್ ಫುಲ್ಫಿಲ್ ಮಾಡ್ಬೋದಂತ. ಅದು
So what is your message to married ladies?
ಅದೇ ಸೇಮ್ ಕಿ ಎಂಥ ಡ್ರೀಮ್ ಉಂಟು ನೀವು ಫುಲ್ಫಿಲ್ ಮಾಡ್ಬೋದು. ಅದೇ ಮನೆಯಲ್ಲಿ ಕೂತ್ಕೊಂಡು ನಾವು ಎನ್ಸಿದ್ದು ಕಲ್ಕಿ ನಮಗೆ ಅದು ಬೇಕು, ಅದು ಮಾಡಬೇಕು, ಅದು ಆಗೋದಿಲ್ಲ. ಹಸ್ಬೆಂಡ್ ಸಪೋರ್ಟ್ ಬೇಕು, ಫ್ಯಾಮಿಲಿ ಸಪೋರ್ಟ್ ತುಂಬ ಬೇಕು.